Namaskara ಗುರು, Extra Innings Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಕಮೆಂಟ್ ಸೆಕ್ಷನ್ ಅಂತೂ ಆನ್ ಆನ್ ಇರುತ್ತೆ. ಸೊ ಯಾರಿಗೆ ಏನು ಅನ್ಸುತ್ತೆ ಅದನ್ನು ಹೇಳ್ಕೊಬೋದು. R C B management ಬಗ್ಗೆ, R C B players ಬಗ್ಗೆ, ವಿರಾಟ್ ಕೊಹ್ಲಿ ಬಗ್ಗೆ ಆ್ಯಂಡ್ ನಮ್ಮ ಘಟಾನುಘಟಿಗಳು ಬೌಲರ್ಸ್ ಬಗ್ಗೆ ನೀವೇನಾದ್ರು ಏನು ಬೇಕಾದರೂ ಹೇಳ್ಬೋದು.
ಹೊಟ್ಟೆ ಏನ್ ತಿಂತೀರಾ?
ಗೋವಿಂದ ರಿ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಗೋವಿಂದ. ಈ ಮ್ಯಾಚು ಕೈ ಕೊಟ್ರಲ್ಲಪ್ಪ, ಏನು ಹೇಳೋಣ ಇವ್ರಿಗೆ? ಬಾಲ್ ಬ್ಯಾಟಿಂಗ್ ಬ್ಯಾಟರ್ಸ್ ಆಡಿದ್ರೆ ಬೌಲರ್ಸ್ ಆಡಲ್ಲ, ಬೌಲರ್ಸ್ ಆಡಿದ್ರೆ ಬ್ಯಾಟರ್ಸ್ ಆಡಲ್ಲ, ಬ್ಯಾಟರ್ಸು ಬೌಲರ್ಸು ಆಡಲಿಲ್ಲ ಅಂದ್ರೆ ಫೀಲ್ಡಿಂಗು ಮಾಡಲ್ಲ, ಏನು ಮಾಡಲ್ಲ. ಯಾಕೆ ಗುರು ಇವ್ರು I P L ಆಡ್ತಾರೆ? R C B management ಆಯಿತು, R C B players ಆಯಿತು, ಎಲ್ಲನೂ ನಮ್ಮ ಕೈಯಲ್ಲೇ ಕೊಟ್ಬಿಡಿ, ನಾವೇ ಏನಾದರೂ ಮಾಡ್ಕೊಂಡು ಏನಾದರೂ ಸೆಲೆಕ್ಟ್ ಮಾಡಿ ಹಂಗೆ ಹಿಂಗೆ ಮಾಡಿ ಆಡಿಸ್ತೀವಿ. ಏನು ಹೇಳೋಣ ಗುರು, ಆ್ಯಸ್ ಎ ಫ್ಯಾನು ಎಷ್ಟು ಇರಿಟೇಟ್ ಆಗುತ್ತೆ, ಎಷ್ಟು ಫ್ರಸ್ಟ್ರೇಟ್ ಆಗುತ್ತೆ ಅಂದರೆ,
ಬಾ ಎಷ್ಟು ನಮಗೆ ಬೇಜಾರಾಗೋಯ್ತು ಅಂತಂದರೆ ನಮ್ಮ ಜೀವನದಲ್ಲಿ ಅಷ್ಟು ಬೇಜಾರಾಗಲಿಲ್ಲ.
ನಿಮ್ಮ ಕಡೆ ಪ್ಲೇಯರ್ಸ್ ಇದ್ದಾರೆ ಗುರು, ಆಡಿಸಿ, ಅವ್ರ ಪೊಟೆನ್ಷಿಯಲ್ ಗೊತ್ತಾಗುತ್ತೆ, ಆಡಿಸಿದ್ರೆ ತಾನೇ ಗೊತ್ತಾಗೋದು. ಓಪನಿಂಗಲ್ಲಿ S R H K K R ಹೆಂಗೆ ಹೊಡಿತಿದ್ದಾರೆ ಅಂದರೆ ಆರು ಓವರಲ್ಲಿ ತೊಂಬತ್ತು ಎಂಬತ್ತು ನೂರು ಎಲ್ಲ ಹೊಡಿತಾರೆ. ನಮ್ಮವರು ಐವತ್ತು ಹೊಡಿತಾರೆ. ಅದರಲ್ಲಿ ಡೂಪ್ಲೆಸಿಸ್ ಫಾರ್ಮಲ್ಲಿ ಇಲ್ಲ, ವಿರಾಟ್ ಕೊಹ್ಲಿ ಒಬ್ಬರೇ ಫಾರ್ಮು, ಅವರು ಹಂಗೆ ಹೆಂಗೋ ಹೊಡಿತಾರೆ ಬಿಡಿ, ಇಲ್ಲ ಅಂತಿಲ್ಲ. ಬಟ್ ಡೂಪ್ಲೆಸಿಸ್ ಏನು ಮಾಡ್ತವ್ರೆ? ಸೊ ಗೊತ್ತಿಲ್ಲ ಗುರು, ಈ ಟೀಮ್ ಅಂತೂ ಪಕ್ಕ ಈ ಸರಿ ಮಾತ್ರ ಚಾನ್ಸೇ ಇಲ್ಲ, ಹೇಳ್ತೀನಿ, ನೋ ವೇ, ಚಾನ್ಸೇ ಇಲ್ಲ ಇಲ್ಲ ಇಲ್ಲ. ಸೊ ಆಲ್ಮೋಸ್ಟ್ ಸೋತಾಗ ಎಲ್ರಿಗೂ ಬೇಜಾರಾಗುತ್ತೆ. ಬೇಜಾರನ್ನು ನಿಮ್ಮ ಕಾಮೆಂಟ್ ನಮ್ಮ ಕಾಮೆಂಟ್ ಸೆಕ್ಷನಲ್ಲಿ ನೀವು ತೋರಿಸ್ಕೋಬೋದು. ಸೊ ಇವತ್ತು ಯಾವ್ದು ಮ್ಯಾಚ್ ಇತ್ತಪ್ಪ, R C B versus R R. ನಾವು ಪ್ರಿವ್ಯೂ ಮಾಡಿದ್ವಿ, ಅದಾದ್ಮೇಲೆ ರಿವ್ಯೂ ತೊಗೊಂಬರ್ತೀನಿ ಅಂತ ಹೇಳಿದ್ದೆ. ಸೊ ರಿವ್ಯೂವಲ್ಲಿ ಏನು ಹೇಳೋಣ ಅಂತ ಅಂದರೆ, ಫಸ್ಟ್ ಆಫ್ ಆಲು ಜೈ R C B ಅಂತಿದ್ದೆ. ಸೊ R C B ಅವರು ಯಾಕೋ ಈ ಸೀಸನಲ್ಲಿ ಹೊಸ ಅಧ್ಯಾಯ ಸ್ಟಾರ್ಟು ಸಖತ್ತಾಗಿ ಆಗಿದೆ ಅನಿಸುತ್ತೆ. ಸೊ ಆಲ್ಮೋಸ್ಟ್ ಹದಿನಾಲ್ಕರಲ್ಲಿ ಒಂದೋ ಏನೋ ಎರಡೋ ಗೆಲ್ತಾರೆ ಅನ್ನೋ ಸ್ಟೇಜಲ್ಲಿ ಇದ್ದಾರೆ ಅನಿಸುತ್ತೆ ಗುರು. ಸೊ ಓವರಾಲ್ ಆಗಿ ನೋಡಬೇಕು ಅಂತಂದರೆ ವಿರಾಟ್ ಕೊಹ್ಲಿ ಆರೆಂಜ್ ಕ್ಯಾಪ್ ತಗೋತಾರೆ. ಸೊ ನಮ್ಮ ನಮ್ಮ ಟೀಮು ಆಲ್ಮೋಸ್ಟ್ ಹದಿನಾಲ್ಕರಲ್ಲಿ ಒಂದು ಎರಡು ಮೂರು ಮ್ಯಾಚ್ ಗೆದ್ಬಿಟ್ಟು ಹೊಸ ಅಧ್ಯಾಯನ ಸ್ಟಾರ್ಟ್ ಮಾಡ್ತಾರೆ ಈ ಸೀಸನ್ ಅನ್ಸುತ್ತೆ. ಅಂದರೆ ಹೊಸ ಅಧ್ಯಾಯನ ಎಂಡ್ ಮಾಡ್ತಾರೆ ಅನ್ಸುತ್ತೆ. ಏನು ಹೇಳೋಣ ಗುರು, ಈ ಥರ ಆಡಿದ್ರೆ ಏನು ಗುರು? ಈ ಮ್ಯಾಕ್ಸ್ವೆಲ್ ನೋಡ್ರಿ ಹೆಂಗೆ ಆಡ್ತಿದ್ದಾರೆ. ಮ್ಯಾಕ್ಸ್ವೆಲ್ ಆಯಿತು, ಡೂಪ್ಲೆಸಿಸ್ ಆಯಿತು. ಡೂಪ್ಲೆಸಿಸ್ ಫಸ್ಟ್ ಹೆಂಗೆ ಆಡ್ತಿದ್ರು ಗುರು, ಓಪನಿಂಗ್ ಬಂದ್ರು ರಪ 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 ಅಂತ ಹೊಡಿತಿದ್ರು. ಇವಾಗ ನೋಡಿದ್ರೆ ಅವರು ಹೊಡಿತಿಲ್ಲ, ಮ್ಯಾಕ್ಸ್ವೆಲ್ ಹೊಡಿತಿಲ್ಲ, ಗ್ರೀನು ಇಲ್ಲ. ಏನು ಹೇಳೋಣ ಗುರು, ಪ್ಲೇಯಿಂಗ್ ಎಲೆವನೇ ನೋಡ್ರಪ್ಪ. ನಮ್ಮ ಬೆಂಕಿ ಅಖಿಲ್ ಅವರು ಹೇಳ್ದಂಗೆ will Jacks ಇರಲಿಲ್ಲ ಅಂದರೆ ಡೆಂಗ್ಸ್ಕೋತೀವಿ ಅನ್ನೋ ಥರನೇ ಆಯ್ತಲ್ಲ ಗುರು.
Will Jacks ಆಡ್ಸಲ್ವಾ ಜಿಕೆ?
ಇಲ್ಲ ಇಲ್ಲ ಗುರು.
ಹಾ, ಹೋಗ ಬೆಂಗ್ಸ್ಕೊಂಡ್ರಿ.
ಏನು ಹೇಳೋಣಪ್ಪ ಇದಕ್ಕೆ? ಆ್ಯಂಡ್ ಒನ್ ಮೋರ್ ಥಿಂಗ್ ಅಂದರೆ ಮೀಡಿಯೋಕರ್ ಕ್ಯಾಪ್ಟನ್ಸಿ ಗುರು ಫಾಫ್ ಡುಪ್ಲೆಸಿ ಅವ್ರದ್ದು. ಫಿಫ್ತ್ ಓವರ್ವರೆಗೂ ಸಖತ್ತ ಬೌಲಿಂಗ್ ಮಾಡ್ತಿದ್ರು. ಸಿಕ್ಸ್ತ್ ಓವರ್ ಮಯಾಂಕ್ ಡಗಾರ್ ಅವ್ರದ್ದು ತೊಗೊಂಬಂದ್ರು. ಏನು ಗುರು ಸುಮ್ಮನೆ ತೊಗೊಂಬರದ? ಮ್ಯಾಕ್ಸ್ವೆಲ್ನ ಬೌಲಿಂಗೇ ಮಾಡಿಸ್ಲಿಲ್ಲ ಗುರು. ಸ್ಪಿನ್ನು ಸ್ಪಿನ್ ಟ್ರ್ಯಾಕ್ ಅಂತ ಹೇಳಿ ಮ್ಯಾಕ್ಸ್ವೆಲ್ನ ಸ್ಪಿನ್ ಬೌಲಿಂಗೇ ಮಾಡಿಸ್ಲಿಲ್ಲ. ಹಿಮಾಂಶು ಶರ್ಮನ ಎರಡು ಓವರು, ಡಗಾರ್ ಅವ್ರು ಎರಡು ಓವರಲ್ಲಿ ಮೂವತ್ತ್ನಾಲ್ಕು ಕೊಡಿಸ್ಕೊಂಡ್ರು. ಏನು
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ.
Virat Kohli ಇಲ್ಲ ಅಂತಂದರೆ ಬ್ಯಾಟಿಂಗ್ ಅಂತೂ ಇಲ್ಲೇ ಗುರು. ಸಮರಿ ಹೇಳೋಣ, ಗೆದ್ಮೇಲೆ ಏನೋ ಒಂದು ಮಾಡೋಣ ಅಂತ ಇದ್ರೆ ಇವರು ಗೆಲ್ಲದೆ ಅಪರೂಪ ಅನ್ನೋ ಥರ ಆಗಿದೆ ಇವಾಗ. ಆ ರಾಜಸ್ಥಾನಲ್ಲಿ ಅಲ್ಲಿ ನಮ್ಮ King kohli ಅವ್ರದ್ದು ಏನೋ ಒಂದು ಸ್ಟ್ಯಾಟ್ ಸಖತ್ತಾಗಿಲ್ಲ, ಏನೋ ಬೇಜಾರಾಗಿರೋ ಅಂಥ ಎವರೇಜ್ ಇದೆ ಅನ್ನೋದು ನೋಡಿದ್ರೆ, ಬಟ್ King kohli ಹೆಂಗೆ ಆಡಿದ್ರು ಅಂದರೆ ಗುರು, ನೂರ ಹದಿಮೂರು ಎಪ್ಪತ್ತೆರಡು ಬಾಲು. ಎಲ್ಲರೂ ಏನೋ ಅಂತಾರೆ, ಏನು ಗುರು ಸ್ಟ್ರೈಕ್ ರೇಟು ಕಮ್ಮಿ, ಒನ್ ಫಿಫ್ಟಿ ಸಿಕ್ಸ್ ಗುರು. ಅವ್ರು ಕಂಪೇರ್ ಮಾಡಿದ್ರೆ ಬೇರೆಯವರು ನಲವತ್ತೆಂಟು ಬಾಲಲ್ಲಿ ಐವತ್ತೊಂಬತ್ತು ಹೊಡೆದವ್ರೆ. ಏನು ಹೇಳ್ತೀರಾ ಇದಕ್ಕೆ? ಎಂಟು ಓವರಲ್ಲಿ ಐವತ್ತೊಂಬತ್ತು ಹೊಡೆದವ್ರೆ ಅವ್ರಿಗೆ ಕಂಪೇರ್ ಮಾಡಿದ್ರೆ. ಅದರಲ್ಲಿ ಡೂಪ್ಲೆಸಿಸ್ ಬೇರೆ ನಲ್ವತ್ನಾಲ್ಕು. ಈ ಮ್ಯಾಕ್ಸ್ವೆಲ್ಲು ಗ್ರೀನು ಆಟ ಕೊಂಟ ಲೆಕ್ಕಕ್ಕಿಲ್ಲ. ಸೌರಭ್ ಚೌಹಾನ್ ಬಂದು ಒಂದು ಸಿಕ್ಸ್ ಹೊಡಿತಾರಲ್ಲಪ್ಪ, ಅವ್ರು ಬಿಟ್ಟು ಈ ಮ್ಯಾಕ್ಸ್ವೆಲ್ಲು ಏನು ಹೇಳೋಣ, ಮ್ಯಾಕ್ಸ್ವೆಲ್ಲು ಗ್ರೀನು ಇಬ್ರು
ಆದ್ಮೇಲೆ ನಾನು ಆಡ್ಬೇಕು.
ಏನು ಆಡ್ತಾರಪ್ಪ ಇದು. ಯಾಕೋ ಈ ಈ ಒಂದು ಏನಂತಾರೆ ಪ್ಲೇಯರ್ಸು ಸಖತ್ತಾಗಿ ಆಡೋ ಪ್ಲೇಯರ್ಸು ಈ ಥರ ಔಟ್ ಆಫ್ ಫಾರ್ಮ್ ಇರೋದು ನೋಡಿದ್ರೆ ಇದು ಯಾಕೋ ಈ ಚಾನ್ಸ್ ಇಲ್ಲ ಅನ್ಸುತ್ತೆ ಈ ಸಾರಿ, ಗೊತ್ತಿಲ್ಲ ಅಪ್ಪ. ಸೊ ಅದಕ್ಕೆ ಕಮೆಂಟ್ ಸೆಕ್ಷನ್ ನಾನು ಇಟ್ಟಿದ್ದೀನಿ, ಏನು ಬೇಕೋ ಅದನ್ನು ಹೇಳ್ಕೊಳ್ರಿ, ಏನೇನು ತಪ್ಪಾಗಿದೆ ಅಂತ. ಸೊ RCB ಮ್ಯಾನೇಜ್ಮೆಂಟ್ಗೆ ಆಬ್ವಿಯಸ್ಲಿ ಒಂದು ಸಲ್ಯೂಟ್ ಹೇಳ್ಬೇಕು. ಕಸ್ ಕ್ರೇಜಿಯಾಗಿ ಆಡಿದ್ರು ಅವರು, ಅಂದರೆ ಲೈಕ್ ಕ್ರೇಜಿಯಾಗಿ ಪ್ಲೇಯಿಂಗ್ ಎಲೆವನ್ ಕೊಟ್ಟರು. ಸೊ will Jacks ಇರಲಿಲ್ಲ,
ನನಗೆ ಯಾರು ಕೇಳಲೂ ಇಲ್ಲ, ನನ್ ನಾನು ಬದುಕಿದಿನೋ ಸತ್ತಿದಿನೋ ಅಂತಾನು ಯಾರು ನನ್ನನ್ನು ವಿಚಾರಿಸ್ಕೊತಾ ಇರ್ಲಿಲ್ಲ. No problem.
Ferguson ಇರಲಿಲ್ಲ. ಸೊ ಟಾಪ್ಲಿ ಅವ್ರು ವಿಕೆಟ್ ತೆಗೆದ್ರಪ್ಪ ಯಶಸ್ವಿ ಜಯಸ್ವಾಲು. ಬಟ್ ಆದರೆ ಅದಾದಮೇಲೆ Sanju Samson and Buttler Buttler catch ಬಿಡ್ತಾರೆ ಗುರು ಕ್ಯಾಮರೂನ್ ಗ್ರೀನು. ಸೊ ಅದು ಪ್ಲಸ್ ಪಾಯಿಂಟ್ ಆಯಿತು ಯಾರಿಗೆ? ರಾಜಸ್ಥಾನ್ ಅವ್ರಿಗೆ. ಸೊ ರಾಜಸ್ಥಾನ್ ಈಸಿ ವಿನ್ ಆಗಿದ್ರಪ್ಪ, ಏನು ಒಂದು ಆರಾಮಾಗಿ ವಿನ್ ಆದರು. ಸಂಜು ಸ್ಯಾಮ್ಸನ್ ಆ್ಯಂಡ್ ಬಟ್ಲರ್ ಕ್ರೇಜಿಯಾಗಿ ಬ್ಯಾಟಿಂಗ್ ಮಾಡಿದ್ರು, ಲೀಲಾಜಾಲವಾಗಿ ಬ್ಯಾಟಿಂಗ್ ಮಾಡಿದ್ರು. ಯಾಕೆ ಲೀಲಾಜಾಲವಾಗಿ ಬ್ಯಾಟಿಂಗ್ ಮಾಡಿದ್ರು ಅಂದರೆ ನಮ್ಮ R C B bowling heavy ಘಟಾನುಘಟಿಗಳು players ಇದಾರಲ್ವ, ಅದಕ್ಕೆ. ಅಣ್ಣ ನಮ್ಮ ಸಿರಾಜ್ ಅಣ್ಣನ ಹೆಂಗ್ ಹೊಡಿತಿದ್ರು ಗುರು,
ಏನಣ್ಣ ಅಣ್ಣಂಗ ಹೊಡಿತಾ ಇದ್ದಾರೆ? ಅಯ್ಯೋ ದೇವ್ರೆ, ನನ್ ಕಣ್ಣಿಂದ ನೋಡಕ್ ಆಗ್ತಾ ಇಲ್ವಲ್ಲ.
ಏನು ಹೇಳೋಣ ಈ ಸಿರಾಜ್ ಅಣ್ಣ ಹಿಂಗೆಲ್ಲ ಹೊಡ್ಸ್ಕೊಂಡ್ರೆ ಹಾಂ ನನಗಂತೂ ಅರ್ಥನೇ ಆಗ್ತಿಲ್ಲಪ್ಪ. ಟಗಾರು ಒಂದೇ ಓವರಲ್ಲಿ four C four dot four six four, ಯಾಕೆ ಯಾಕೆ ಹಾಂ?
ಯಾಕೆ?
ಯಾಕೆ?
ಅಲ್ಲಿಂದ ಮೊಮೆಂಟಮ್ ಶಿಫ್ಟ್ ಆಯಿತು. ಅವರು ನಾಯಿಗೆ ಹೊಡೆದಂಗೆ ಹೊಡೋಕೆ ಸ್ಟಾರ್ಟ್ ಮಾಡಿದ್ರು. ಸಂಜು ಸ್ಯಾಮ್ಸನ್ ಅಂತೂ ಬಿಡಲ್ಲ. ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ ಗುರು. ದಿಗ್ಭ್ರಮೆ ದಿಗ್ಭ್ರಮೆ ಅಂತಾರಲ್ಲ, ಆ ಥರ ಆಗಿದೆ. ಏನು ಏನು ನನಗೇನು ಹೇಳ್ಬೇಕು ಅಂತ ನಿಜ ಗೊತ್ತಾಗ್ತಿಲ್ಲ. I have no words, ಗೊತ್ತಿಲ್ಲ ಏನು ಅಂತ. ಸೊ ಐದರಲ್ಲಿ ಒಂದು ಗೆದ್ದಿದ್ದಾರೆ, ಇನ್ನು ಒಂಬತ್ತು ಮ್ಯಾಚ್ ಬಾಕಿ ಇದೆ. ಸೊ ಒಂಬತ್ತರಲ್ಲಿ ಎಷ್ಟು ಗೆಲ್ಬೇಕು ಹೇಳಿ? ಆರು ಗೆಲ್ಲಬೇಕು ಮಿನಿಮಮ್ಮು. ಸೊ ಇವರು ಹೋಗೋ ಪೇಸ್ ನೋಡಿದ್ರೆ ಒಂಬತ್ತರಲ್ಲಿ ಆಲ್ಮೋಸ್ಟು ಒಂದು ಎಂಟು ಸೋಲ್ಬೋದು, ಸೊ ಒಂದು ಗೆಲ್ಬೋದು. ಫ್ರಸ್ಟ್ರೇಟ್ ಆಗ್ತಿದೆ ಗುರು, ಏನು ಹೇಳೋಣ ಅಂದರೆ. ನೀವು ಇದೀರಾ ಪ್ಲೇಯರ್ ಇದ್ದಾರೆ ಅಂದರೆ ಆ ಪ್ಲೇಯರ್ಸ್ನ ಯುಟಿಲೈಸೇ ಮಾಡ್ಕೊಳ್ತಿಲ್ಲ. Du Plessis mediocre captaincy, Du Plessis ತೆಗೆದ್ಬಿಟ್ಟು will Jacks ಆಡಿಸ್ಬಿಡಿ ಸುಮ್ಮನೆ ಹೇಳ್ತೀನಿ. ಇಲ್ಲ ಮ್ಯಾಕ್ಸ್ವೆಲ್ ತೆಗೆದ್ಬಿಟ್ಟು will Jacks ಆಡಿಸಿ, ಇಲ್ಲ ಕ್ಯಾಮರನ್ ಗ್ರೀನ್ ತೆಗೆದ್ಬಿಟ್ಟು will Jacks ಆಡಿಸಿ, ಸುಮ್ಮನೆ ನೋಡೋಣ. ಝೀರೋನೇ ಹೊಡಿಲಿ, ಒಂದು ಮೂರು ಮ್ಯಾಚ್ ಕೊಟ್ಬಿಡಿ. ಇವ್ರಿಗೆ ಹೆಂಗೋ ಮೂರು ಮ್ಯಾಚ್ ಕೊಟ್ಟಿದ್ದೀರಾ, ಸೊ ಅವ್ರಿಗೆ ಮೂರು ಮ್ಯಾಚ್ ಕೊಡಿ ನೋಡೋಣ. ಅವ್ರು ಜೀರೋನೇ ಹೊಡಿತಾರೋ, ಒಂದು ಹೊಡಿತಾರೋ, ಎರಡು ಹೊಡಿತಾರೋ, ಏನೋ ಅರವತ್ತು ಎಪ್ಪತ್ತು ಹೊಡಿತಾರೋ, ಏನು ಹೇಳೋಣಪ್ಪ. ಪವರ್ ಪ್ಲೇಯಲ್ಲಂತೂ ರನ್ ಬರ್ತಿಲ್ಲ. ವಿರಾಟ್ ಕೊಹ್ಲಿ ಕಿಂಗ್ ಕೊಹ್ಲಿನೇ ಹೆಂಗೋ ಹೆಂಗೋ ಆಡ್ತವ್ರೆ. ಏನು ಗುರು, ಈ ಕಿಂಗ್ ಕೊಹ್ಲಿನ ನೂರ ಹದಿಮೂರು ಆಲ್ಮೋಸ್ಟ್ ತರ್ಟಿ ಏಯ್ಟ್ ಪರ್ಸೆಂಟ್ ಅವರೇ ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ ಗುರು ಈ season.
One and only peace.
Almost ಐದು ಮ್ಯಾಚ್ ಆಗಕ್ಕೆ ಬಂತು, ಐದು ಮ್ಯಾಚಲ್ಲಿ ತರ್ಟಿ ಏಯ್ಟ್ ಪರ್ಸೆಂಟ್ ಅಂದರೆ could you believe that thirty eight percent? ಏನು ಮಾಡ್ತವ್ರೆ ಮ್ಯಾಕ್ಸ್ವೆಲ್ಲು, ಗ್ರೀನು ಗ್ರೀನು ಹದಿನೇಳು ಹದಿನೆಂಟು ಕೋಟಿ ಕೊಟ್ಟು ತೊಗೊಂಡು ಬೇರೆ ಒಂದು ಐದು ಜನ ಪ್ಲೇಯರ್ಸ್ ಬರ್ತಿದ್ರು ಅದರಲ್ಲಿ. ಏನು ಹೇಳೋಣಪ್ಪ, ಬೌಲಿಂಗ್ ಮಾತ್ರ ಕ್ರೇಜಿ ಬಿಡು ನಮ್ದಂತೂ, ನಮ್ಮ ಸಿರಾಜ್ ಅಣ್ಣ ಅಂತೂ ಕ್ರೇಜಿ. ಸೊ ಏನು ಹೇಳೋಣಪ್ಪ, ನನಗಂತೂ ಅರ್ಥನೇ ಆಗ್ತಿಲ್ಲ ಏನು ಹೇಳೋಣ ಅಂತ. ಸಖತ್ ಬೇಜಾರಾಗಿದೆ ಈ ಪರ್ಫಾರ್ಮೆನ್ಸ್ ಅಂತೂ ನೋಡಿ. ಸೊ ಒಂದು ನೂರ ಎಂಬತ್ತು ಹೊಡೆದ್ರೆ ಟಾರ್ಗೆಟು ಚೇಸ್ ಮಾಡೋಕ್ಕಾಗಲ್ಲ, ಟಾರ್ಗೆಟು ಡಿಫೆಂಡ್ ಮಾಡೋಕ್ಕೂ ಆಗಲ್ಲ. ಸೊ ಈ ನೂರ ಎಂಬತ್ತರಲ್ಲೇ ಏನೋ ಇದೆ ಗುರು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹೊಡೆದ್ರೆ ಇವರು ಆಲ್ಮೋಸ್ಟು ಫಾರ್ಟಿ ಏಯ್ಟು ಹಂಗೆ ಆಲ್ಔಟ್ ಆಗಲಿ, ಹೊಡೆದ್ರೆ ಇನ್ನೂರ ಇಪ್ಪತ್ತು ಎರಡು ನೂರ ಇಪ್ಪತ್ತು ಹೊಡಿಲಿ. ಈ ನೂರ ಎಂಬತ್ತು ಇಲ್ಲ ನೂರ ಇಪ್ಪತ್ತು ನೂರ ಐವತ್ತು ಇದೆಲ್ಲ ಯಾಕೆ ಬೇಕು ಅಂತೀನಿ ನಾನು. ಏ ಮೈಂಡ್ ಇದಾಗ್ಬಿಟ್ಟಿದೆ, ಏನು ಹೇಳೋಣ, ಏನು ಹೇಳೋಕ್ಕೂ ಆಗ್ತಿಲ್ಲ, ಏನು ಕೇಳೋಕ್ಕೂ ಆಗ್ತಿಲ್ಲ ಗುರು. ಮ್ಯಾಕ್ಸ್ವೆಲ್ಲು ಹಂಗೆ, ಗ್ರೀನು ಹಂಗೆ. ಅಲ್ಟಿಮೇಟ್ ಅಂದರೆ Virat Kohli. So king Kohli ಬಗ್ಗೆ ಹೇಳಬೇಕು ಅಂತಂದರೆ ಗುರು, ಅವರು ಆರೆಂಜ್ ಕ್ಯಾಪ್ ಹೋಲ್ಡರು. ಅದಾದಮೇಲೆ ಅವರು ಸ್ಟ್ರಾಂಗಾಗಿ ಒಂದು ಏನಂತಾರೆ ಸ್ಟ್ರಾಂಗ್ ಕಮ್ಬ್ಯಾಕ್ ಅಂತ ಹೇಳ್ಬೋದು. ಆಫ್ಟರ್ ಟೂ ಮಂತ್ಸ್ ಒಂದು break, two three months almost ಆಡಿರಲಿಲ್ಲ, break ತೊಗೊಂಡು ಬಂದು ಒಂದು ಸ್ಟ್ರಾಂಗ್ ಕಮ್ಬ್ಯಾಕ್ ಮಾಡಿದ್ದಾರೆ. ಸೊ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ನೀವು ಸೆಲೆಕ್ಟ್ ಮಾಡಲಿಲ್ಲ ಅಂದರೆ ನೀವು ಬುದ್ಧುಗಳು ಅಂತ ಬಿ ಸಿ ಸಿ ಐಗೆ ಹೇಳೋ ಥರ ಬ್ಯಾಟಿಂಗ್ ಮಾಡ್ತಿದ್ದಾರೆ.
ಸೊ ಅವ್ರು ಬಿಟ್ಟರೆ ಎಲ್ಲ ಡಮ್ಮಿ ಪೀಸ್ಗಳು, ಅವ್ರು ಬಿಟ್ಟರೆ ನಮ್ಮ ಹತ್ರ ಆಡೋ ಯಾರಿಲ್ಲ. ಸೊ ವಿರಾಟ್ ಕೊಹ್ಲಿ ಬಿಟ್ಟರೆ ಕೆಳಗಡೆ ನಮ್ಮ ಪ್ಲೇಯಿಂಗ್ ಎಲೆವನ್ ಹೆಂಗೆ ಇರುತ್ತೆ ಅಂದರೆ ತಾಂದ ನೀನಾನೆ ತಾನೇ ತಂದಾನೋ ತಾನೇ ನಾನೇನೋ ಅನ್ನೋ ಥರ ಆಗಿದೆ ಗುರು. And special mention to Jos Buttler. ಯಾವ ಮ್ಯಾಚು ಆಡಲಿಲ್ಲ, ನಮ್ಮ ಮ್ಯಾಚಲ್ಲಿ ಫಾರ್ಮಿಗೆ ಬಂದರು. ಸೊ ನಮ್ಮ Rcb ಅವ್ರ ಜೊತೆ ಏನಾಗುತ್ತೆ ಗೊತ್ತಿಲ್ಲ ಗುರು. ನಮ್ಮಲ್ಲಿರೋರು ಫಾರ್ಮ್ ಕಳ್ಕೊತಾರೆ, ಬೇರೆ ಕಡೆ ಹೋದರೆ ನಾಯಿಗೆ ಹೊಡೆದಂಗೆ ಹೊಡಿತಾರೆ. ಫಾರ್ ಎಕ್ಸಾಂಪಲು ಶಿವಮ್ ದೂಬೆ. ಆ್ಯಂಡ್ ನಮ್ಮ ಮೇಲೆ ಆಡಬೇಕಾದ್ರೆ ಫಾರ್ಮಿಗೆ ಬರ್ತಾರೆ. So for example Jos Buttler. ಇದು ಏನಾಗಿದೆ ಅಂತ ನನಗಂತೂ ಗೊತ್ತಿಲ್ಲ. ನಾವೇನೋ ಮ್ಯಾಚು ಮ್ಯಾಚ್ ಡೇ ಫುಲ್ಲು ನಮಸ್ಕಾರ ಮಾಡಿ ಪೂಜೆ ಮಾಡಿ ಎಲ್ಲ ಮಾಡಿ ಮಾಡ್ತೀವಿ. ಬಟ್ ಆದರೆ ಕೊನೆಗೆ ಇವತ್ತು ಶನಿವಾರ ಬೇರೆ, ಶನಿವಾರ ನಮ್ಮ ಶನಿದೇವರು ನಮ್ಮನ್ನು ಕಾಪಾಡಲಿಲ್ಲ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಸೊ ಇದಾಗಿತ್ತು ಇವತ್ತಿನ ವೀಡಿಯೋಸು. ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು. ಇದು ನಮ್ಮ ಕಳಕಳಿಯ ಬೇಡಿಕೆ.
ನಾನ್ ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ, ಡಿಮ್ಯಾಂಡ್ ಅಲ್ಲ, ಬೇಡಿಕೆ, request.
That's it for the day. Bye. Jai Hind, Jai Karnataka.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.